ಅಯ್ಯೋ, ಎಲ್ಲ ಕಳ್ರೆ, ಅನ್ನ ಭಾಗ್ಯ, ಅದು ಭಾಗ್ಯ, ಇದು ಭಾಗ್ಯ ಅಂತಾರೆ. ಯಾರು ನನ್ನ ಮಗ ಮನೆ ತಾನು ಕೊಟ್ಟಿಲ್ಲ.
2000 ತಗೊಳ್ಳೋದು ಬೇಡ, ನಾವು 4000 ಕಟ್ಟೋದು ಬೇಡ.
ಮಕ್ಕಳನ್ನ ಮಾಡಿ ಗಂಡ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ತಲಾಕ್ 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 ಅಂತ ಅಂದ್ಬಿಟ್ಟು.
ಮನೆಯಲ್ಲಿ ಲೇಡೀಸ್ ತಿನ್ಕೊಂಡು ಆರಾಮಾಗಿರ್ತಾರೆ. 2000 ನಮಗೆ ಯಾವನ್ ಕೊಡ್ತಾನೆ? 2000 500 ಕೊಡಲಿ ಸಾಕು.
ಅವ್ರು ನಂಬ್ಕೊಂಡು ಯಾರು ಬದುಕೋದಿಲ್ಲ. ಈ ಯೋಜನೆಗಳು ನಂಬ್ಕೊಂಡು ನಾವು ಯಾರು ಬದುಕ್ತಾ ಇಲ್ಲ. ಆವತ್ತಿಂದ ಇವರೇ ಕೊಡ್ತಿದ್ರ ನಮಗೆಲ್ಲ.
ಗ್ಯಾರಂಟಿ ನಿಲ್ಸಿದ್ರೆ ಎಲ್ಲರೂ ಉದ್ಧಾರ ಆಗ್ತಾರೆ.
ಹನುಮಾನ್ ಧ್ವಜ ಹಾಕೋದು ತಪ್ಪೇನಿದೆ?
ರಾವಣ ರಾಜ್ಯ ಆಗ್ತಾಯಿತ್ತು, ರಾಮರಾಜ್ಯ ಹೋಗಿ ರಾವಣ ರಾಜ್ಯ ಆಗ್ತಾಯಿತ್ತು congress ಇಂದ.
ನಾವು ಅಕ್ಷತೆ ಕಾಳಿಗೆ ಮತ ಹಾಕೋದು.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಪ್ರಮೀಳಾ ಅಂತ.
ಮೇಡಮ್ ನಿಮ್ಮ ಹೆಸರು?
ರಮ್ಯಾ.
ಈಗ ಗ್ಯಾರಂಟಿ ಯೋಜನೆ ಎಲ್ಲ ಕೊಡ್ತಿದ್ದಾರೆ, ಮನೆ ಅಡತಿಗೆ 2000 ರೂಪಾಯಿ, ಯುವ ನಿಧಿ ಅಂತೇಳಿ 3000, 1500, ಇದರ ಬಗ್ಗೆ ಏನು ಹೇಳ್ತೀರಿ?
ಅದೆಲ್ಲ ನಮಗೇನು ಬೇಕಾಗಿಲ್ಲ.
ಗ್ಯಾರಂಟಿ ಯೋಜನೆ ಬೇಕಾಗಿಲ್ಲ.
ಗ್ಯಾರಂಟಿ ಯೋಜನೆಗಳೆಲ್ಲ ಬೇಡ. ಇದು ಇರುತ್ತೆ, ಸ್ವಲ್ಪ ದಿನ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ನಮ್ಗೆ ಅದೆಲ್ಲ ಬೇಕಿಲ್ಲ.
ಈಗ ಕೆಲವೇ ತಿಂಗಳಲ್ಲಿ ಅಂದ್ರೆ 2.5-3 ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ.
ಹೌದು.
ಯಾರು ಅಧಿಕಾರಕ್ಕೆ ಬರ್ತಾರೆ?
modi.
ಯಾಕೆ modi?
modi ಇವತ್ತು ದೇಶನ ಎಲ್ಲಿಗೋ ತೊಗೊಂಡೋಗಿ ನಮ್ಮ ನಿಲ್ಲಿಸಿದ್ದಾರೆ. ಹಾಗಾಗಿ ನಮ್ಗೆ modiನೇ ಬೇಕು.
modi ಅವರು ಬೇಕು.
ಇಂಡಿಯನ್ ಎಕಾನಮಿ ಬೆಳೆಯೋಕ್ಕೆ modi ಅವ್ರ ಕಾರಣ.
ಈಗ ನರೇಂದ್ರ modi ಅವರು ಅಧಿಕಾರಕ್ಕೆ ಬರುವ ಮೊದಲು 2006ರಲ್ಲಿ 29ನೇ ಪ್ಲೇಸ್ ಅಲ್ಲಿ ಇದ್ದಂತ ಇಂಡಿಯನ್ ಎಕಾನಮಿ ಈಗ 5th place ಅಲ್ಲಿ ಇದೆ.
ಹೌದು. ಹೌದು.
2024ರ ಎಲೆಕ್ಷನ್ ಅಲ್ಲಿ ವಿನ್ ಆದ್ಮೇಲೆ ಅವ್ರು ಹೇಳಿದ್ದಾರೆ ನಾನು
ಆಬ್ವಿಯಸ್ಲಿ ಇನ್ನೂ ಜಾಸ್ತಿ ಹೋಗುತ್ತೆ. ನಮಗೆ ಮೇನ್ ಬೇಕಾಗಿರೋದು ಯೋಜನೆಗಳಲ್ಲ, ಎಜುಕೇಷನು, ಹೆಲ್ತು ಇಂಪಾರ್ಟೆಂಟು. ಅದ್ರ ಬಗ್ಗೆ ಏನೂ ಸುಧಾರಣೆನೇ ಮಾಡ್ತಿಲ್ಲ. ಅದು ಮಾಡ್ದಿರೋ ಸುಮ್ಮನೆ ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ ಅಂದರೆ ಜನಗಳು ಇನ್ನೂ ಸೋಂಬೇರಿ ಆಗ್ತಾರೆ. ಯಾರು ಕೆಲಸ ಮಾಡಬೇಕು, ನಮ್ಮ ಜೀವನ ನಾವು ನಡೆಸ್ಬೇಕು ಅನ್ನೋ ಛಲ ಯಾರಿಗೂ ಬರೋದಿಲ್ಲ. ಮೇನ್ ಬೇಕಾಗಿರೋದು ಎಜುಕೇಷನು ಮತ್ತು ಹೆಲ್ತು. ಅದ್ರ ಬಗ್ಗೆ ಯಾರೂ ಏನೂ ಯೋಚನೆ ಮಾಡ್ತಿಲ್ಲ, ಅದು ಮೇಯ್ನು. ಅದು ಅವರು ಎಷ್ಟೋ modi ಅವರು ಇವಾಗ ಮೆಡಿಸಿನ್ಸ್ ಎಲ್ಲ ಫ್ರೀಯಾಗಿ ಬರ್ತಿದೆ, ಎಷ್ಟೋ ಮೆಡಿಸಿನ್ಸ್ ಎಲ್ಲ ಕಮ್ಮಿ ಬರ್ತಿದೆ ಜನ ಔಷಧಿಯಿಂದ.
ಜನೌಷಧಿ
ಅದು ಆ ಥರ ಏನಾದರೂ ಹೆಲ್ತ್ ಬಗ್ಗೆ, ಎಜುಕೇಷನ್ ಬಗ್ಗೆ, ಸ್ಕೂಲ್ ಫೀಸು ಲಕ್ಷ ಲಕ್ಷ ಸ್ಕೂಲ್ ಮಕ್ಕಳಿಗೇನೆ ಲಕ್ಷ ಲಕ್ಷ ಕಟ್ಟಬೇಕು, ಅದನ್ನ ಯಾಕೆ ಯಾರೂ ಕಮ್ಮಿ ಮಾಡ್ತಿಲ್ಲ?
ಡೊನೇಷನ್ ಕಡಿಮೆ ಮಾಡಬೇಕು ಅಂತ ಹೇಳ್ತಾರೆ.
ಹೌದು, ಡೊನೇಷನ್ ಕಮ್ಮಿ ಮಾಡಬೇಕು. RTE ಮಾಡಿದರು ಒಂದು ವರ್ಷ 2 ವರ್ಷ, ಆಮೇಲೆ ಮತ್ತೆ ತೆಗೆದ್ಬಿಟ್ರು, ಯಾಕೆ?
ನೀವು ಸ್ಕೂಲ್ ಮಕ್ಕಳ ಬಗ್ಗೆ ಹೇಳಿದ್ರಿ.
ಹೌದು, ರೈಟ್ ಟು ಎಜುಕೇಷನ್, ಪ್ರತಿಯೊಂದು ಮಕ್ಕಳಿಗೂ ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಅದನ್ನೇ ಅವ್ರು ಕರೆಕ್ಟಾಗಿ ಮಾಡದೆ ಆದಮೇಲೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಏನು ಪ್ರಯೋಜನ? ನಿಮಗೆ ದುಡ್ಡು ಮೇನ್ ಅಲ್ಲ, ಎಲ್ಲಿ ಮಕ್ಕಳಿಗೆ ಇವಾಗ ಮುಂದಿನ ಪೀಳಿಗೆ ಇರೋದು ನೆಕ್ಸ್ಟ್ ಜನ್ರೇಷನ್ ಮಕ್ಕಳು ತುಂಬ ಇಂಪಾರ್ಟೆಂಟು. ಅವ್ರಿಗೆ ನೆಟ್ಟಿಗೆ ಎಜುಕೇಷನೇ ಇಲ್ಲದೆ ಆದಮೇಲೆ ನೀವು ದುಡ್ಡು ಕೊಟ್ಟು ಏನು ಪ್ರಯೋಜನ?
ಈಗ ಮಂಡ್ಯದಲ್ಲಿ ಆದಂತ ಗಲಭೆ ಬಗ್ಗೆ ಏನ್ ಹೇಳ್ತೀರಾ?
ಮಂಡ್ಯದಲ್ಲಿ
ಮಂಡ್ಯ ಕೆರೆಗೋಡಲ್ಲಿ ಆದಂತ ಗಲಭೆ, ಹನುಮಾನ್ ಧ್ವಜ
ನಾನು
ಹೌದು, ಅದು ಹಾಕ್ಬೇಕಾಗಿತ್ತು.
ಹಾಕ್ಬಾರ್ದು.
ಅದೇನು ಅದನ್ನು ಯಾವುದು ಯಾವ ನ್ಯಾಷನಲ್ ಇದು ಅಲ್ವಲ್ಲ, ಹನುಮಾನ್ ಧ್ವಜ ಹಾಕೋದು ತಪ್ಪೇನಿದೆ?
ಸುಮಾರು ವರ್ಷಗಳಿಂದ ಅಲ್ಲಿ ಹನುಮಾನ್ ಮಂದಿರದ ಮುಂದೆ ಹನುಮಾನ್ ಧ್ವಜ ಇತ್ತು.
ಹಾಂ, ಇತ್ತು,
ರಾಮ ಮಂದಿರ ಲೋಕಾರ್ಪಣೆ ಸಂದರ್ಭದಲ್ಲಿ ಸ್ವಲ್ಪ ದೊಡ್ಡದೇ ಮಾಡಿದ್ರು.
ಹೌದು, ಹಾಕ್ಲಿ ಬಿಡಿ.
ಅದನ್ನು ತೆರವುಗೊಳಿಸ್ಲಿಕ್ಕೆ ಅಂತೇಳಿ ಸರ್ಕಾರ ಮುಂದಾಯ್ತು.
ಹೌದು ಹೌದು, ಅವರು ಅವ್ರ ಸಮಸ್ಯೆ ಅವರೇ ಮಾಡ್ಕೊಳ್ತಾ ಇದ್ದಾರೆ.
congress ಸರ್ಕಾರಕ್ಕೆ ಸಮಸ್ಯೆ ಆಯ್ತು ಅದು.
ಬಟ್ ಇವರಾಗಿ ಇವರೇ congress ಅವ್ರು ಮಾಡ್ಕೊಳ್ತಾ ಇದ್ದಾರೆ ಬಿಟ್ಟರೆ ಬೇರೆ ಏನಿದ್ದಿಲ್ಲ
ಈಗ ನಿನ್ನೆ ಮಾಗಡಿ ಶಾಸಕ ಬಾಲಕೃಷ್ಣ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅಕ್ಷತೆ ಕಾಳು ಬೇಕಾ ಅಥವಾ ಗ್ಯಾರಂಟಿ ಯೋಜನೆ ಬೇಕಾ ಅಂತೇಳಿ.
ಅಲ್ವಾ? ನೋಡಿ, ಅದೇ congress ಸರ್ಕಾರದ ಯೋಜನೆ, ಅರ್ಥ ಆಯ್ತಾ ಈಗ?
ಅವ್ರು ಹೇಳಿದ್ದಾರೆ ಈಗ
ಯಾವ ಯೋಜನೆನೂ ನೋಡಿ, ಅವ್ರು ನಂಬ್ಕೊಂಡು ಯಾರು ಬದುಕೋದಿಲ್ಲ. ಈ ಯೋಜನೆಗಳು ನಂಬ್ಕೊಂಡು ನಾವು ಯಾರು ಬದುಕ್ತಾ ಇಲ್ಲ. ಆವತ್ತಿಂದ ಇವರೇ ಕೊಡ್ತಿದ್ರ ನಮಗೆಲ್ಲ? ಏನಿಲ್ವಲ್ಲ, ಎಲ್ಲ ದುಡ್ಡು ತಿಂತಿದ್ವಿ ನಾವೆಲ್ಲ. ಬಟ್ ಇದು ಯೋಜನೆ ಬಿಟ್ಟಿರೋದೇ ಇದು ಅಂತ ಅನ್ಸುತ್ತೆ, ಅರ್ಥ ಆಯ್ತಾ?
ಅಲ್ಲ, ಅವರು ಹೇಳಿರುವ ಸ್ಟೇಟ್ಮೆಂಟ್ ಪ್ರಕಾರ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನೀವು congress ಅನ್ನು ಗೆಲ್ಲಿಸದಿದ್ರೆ ನಾವು ಗ್ಯಾರಂಟಿ ಯೋಜನೆ ಕೊಡುದಿಲ್ಲ.
ಇದು ಬೇಡ, ನಾವು ನಮ್ಗೆ ಯಾವ ಯೋಜನೆ ನಾವು ತಗೋತಾನೆ ಇಲ್ಲ. ನಾವು ಯಾವ ಯೋಜನೆ ಯಾಕೆ ಅಂದರೆ ನಾವು ಸೋಮಾರಿಗಳಾಗಬಾರ್ದಲ್ವಾ? ನಾವು ಕಷ್ಟಪಡ್ಬೇಕು, ನಾವು ತಿನ್ನಬೇಕು. ಇವರು ಕೊಡೋ ದುಡ್ಡಿಗೆಲ್ಲ ನಾವೇನು ಯಾವ ಯೋಜನೆ ನಾವು ಯೂಸ್ ಮಾಡ್ಕೋತಾ ಇಲ್ಲ.
ಅಲ್ಲ, ಕೊಡೋ ದುಡ್ಡು ಅಂತ ಹೇಳಿದ್ರೆ ಆ ದುಡ್ಡು ಸಿಗ್ತಿದ್ಯಾ?
ಹಾಗಾಗಿ ನಾವು ತೊಗೊಂಡೇ ಇಲ್ವಲ್ಲ, ನಮ್ಗೆ ಅದ್ರ ಬಗ್ಗೆ ನಾವು ಯಾರೂ ಇದು ಮಾಡ್ತಿಲ್ಲ ಇಲ್ಲಿ, ಅರ್ಥ
2 ತಿಂಗಳು ಶಿವಮೊಗ್ಗದಲ್ಲಿ ಆ್ಯಕ್ಚುಲಿ 2 ತಿಂಗಳು ಬಂದಿದೆ, ಮೂರನೇ ತಿಂಗಳು ಬಂದಿಲ್ಲ. ಮತ್ತೆ ಸ್ವಲ್ಪ ಗಲಾಟೆ ಮಾಡಿದ್ರೆ ಮತ್ತೆ 2 ತಿಂಗಳು ಬಂದಿದೆಯಂತೆ, 2,000 ರೂಪಾಯಿ ಅಷ್ಟೇ ಹೇಳ್ತಿದ್ದಾರೆ. ಯೋಜನೆನೂ 50-50 ಇದೆ, 100% ಯಾರಿಗೂ ಆಗ್ತಿಲ್ಲ.
ಯಾರಿಗೂ ಇದಾಗ್ತಿಲ್ಲ.
ಮೇನ್ ಹೇಳ್ತಿರೋದು ಬದುಕೋದಕ್ಕೆ ಜೀವನ ಮಾಡ್ಕೊಡ್ಬೇಕು. ನೀವು ಬರೀ ದುಡ್ಡು ಕೊಟ್ಬಿಟ್ರೆ, ಇವಾಗ ರೇಟ್ಸ್ ಎಲ್ಲ ಇಷ್ಟೊಂದು ಜಾಸ್ತಿ ಆಗಿದೆ, ಎಣ್ಣೆ ಆಗಲಿ ಬೇಳೆ ಆಗಲಿ ಎಲ್ಲ ಪ್ರತಿಯೊಂದು ರೇಟ್ ಕಮ್ಮಿ ಮಾಡಿದ್ರೆ ನಾವು ಬರೋ ಸಂಬಳದಲ್ಲೇ ಹೇಗೋ ಮ್ಯಾನೇಜ್ ಮಾಡ್ಬೋದು.
ಕೆಲಸ ಕೊಡಿ,
ನೀವು ರೇಟೆಲ್ಲ ಏರ್ಸ್ಕೊಂಡು 1,500 ರೂಪಾಯಿ ಕೊಡ್ತೀವಿ ಅಂದರೆ ನೀವು ಕೊಡೋ 1,500 ರೂಪಾಯಿ ಒಂದು ತಿಂಗಳು ರೇಷನ್ಗೂ ಸರಿ ಹೋಗಲ್ಲ ಆ್ಯಕ್ಚುಲಾಗಿ. ಅದ್ರ ಬದಲು ರೇಟ್ ಕಮ್ಮಿ ಮಾಡಿ, ಟ್ಯಾಕ್ಸ್ ಎಲ್ಲ ಅಷ್ಟೊಂದು ತೊಗೊತೀರಲ್ಲ, ರೋಡ್ಸ್ ಆಗಲಿ, ಇವಾಗ ನೀವೇ ಎಷ್ಟು ಬ್ಯಾಂಗ್ಳೂರಲ್ಲಿ ಎಷ್ಟು ರೋಡ್ಸ್ ಇದೆ, ಯಾವ ರೋಡು ಕರೆಕ್ಟಾಗಿದೆ ನೆಟ್ಟಿಗೆ ಹೇಳಿ. ಎಲ್ಲ ಮಿನಿಸ್ಟರ್ಸ್ ಯಾರು ಯಾವ್ಯಾವ ಯಾವ ಏರಿಯಾದಲ್ಲಿ ಮಿನಿಸ್ಟರ್ಸ್ ಇರ್ತಾರೋ, ಹೈಯರ್ ಅಫಿಷಿಯಲ್ಸ್ ಇರ್ತಾರೋ, ಆ ರೋಡ್ ಕ್ಲೀನಾಗಿರುತ್ತೆ, ಆ ರೋಡ್ಗೆ ಬೆಸ್ಟ್ ಫೆಸಿಲಿಟಿ ಎಲ್ಲ ಇರುತ್ತೆ. ಇನ್ನು ಸ್ವಲ್ಪ ಆ ಕಡೆ ಹೋಗಿ ನೋಡಿ, ಈಗಲೂ ಸ್ಲಮ್ ಏರಿಯಾಸ್ ಎಷ್ಟೊಂದಿದೆ ಬ್ಯಾಂಗ್ಳೂರಲ್ಲಿ. ಅದನ್ನೆಲ್ಲ ಅಭಿವೃದ್ಧಿ ಮಾಡೋಕೆ ಯಾಕೆ ಮಾಡಲ್ಲ? ಈ ದುಡ್ಡು ನೀವು 1,500 ರೂಪಾಯಿ ಕೊಡೋ ಬದಲು ಅಲ್ಲಿ ಮಾಡಿ ಅವ್ರಿಗೆ ಯೋಜನೆಗಳಿಗೆ, ಅಂದರೆ ಅವ್ರು ಬದುಕೋದಕ್ಕೆ ಜೀವನ ಮಾಡ್ಕೊಡಿ. ಸುಮ್ಮನೆ ದುಡ್ಡು ಕೊಟ್ಟು ನೀವು ಜನಗಳನ್ನ ಸೋಮಾರಿ ಮಾಡೋ ಬದಲು ಬದುಕೋದಕ್ಕೆ ಜೀವನ ಮಾಡ್ಕೊಡಿ.
ಅಂದ್ರೆ ಗ್ಯಾರಂಟಿ ಬೇಡ, ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತ ಹೇಳಿ.
ಹೌದು, ಎಕ್ಸಾಕ್ಟ್ಲಿ.
ಅಭಿವೃದ್ಧಿ ಬೇಕು ಯಾರಿಗೇ ಆಗಲಿ.
ಇವಾಗ ನೀವು
ಈಗ modi ಹೈವೇಗಳು ಹೆಂಗ್ ಮಾಡಿದ್ದಾರೆ, ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನಮ್ಗೆ ಆ ಥರ ಯೋಜನೆಗಳು ಬೇಕು. ನಾಳೆ ಮುಂದಿನ ಜನಕ್ಕೂ ಅಷ್ಟೇ, ಎಲ್ಲರಿಗೂ ಅಷ್ಟೇ, ಮಕ್ಕಳಿಗೆಲ್ಲ ಆ ಥರ ಯೋಜನೆಗಳು ಬೇಕು. ನೀವು ಇವತ್ತು 2000 ಕೊಡೋದು, ಇದು ಕೊಡೋದು, ಇವೆಲ್ಲ ಸ್ವಲ್ಪ ದಿನ, ಯಾವತ್ತೂ ಶಾಶ್ವತ ಅಲ್ಲ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ.
ಸುಮಾರು 500 ವರ್ಷಗಳ ಕನಸು ರಾಮ ಮಂದಿರ ನಿರ್ಮಾಣ ಆಗಿದೆ. ಈಗ ಎಲ್ಲ ಹಿಂದೂಗಳಿಗೆ ಖುಷಿ ತಂದಿದೆ. ಅದೇ ರೀತಿ ಜ್ಞಾನವ್ಯಾಪಿ ಕೂಡ
ತುಂಬ ಖುಷಿ ಆಗ್ತಾ ಇದೆ. ಹೌದು ಹೌದು ಹೌದು, ನಮ್ಗೆ ನಿನ್ನೆಯಿಂದ ಇನ್ನು ಅದೂ ಖುಷಿ ಆಗ್ತಾ ಇದೆ ತುಂಬ, ಆಯಿತಾ? ಯಾವತ್ತೂ ಹಿಂದೂ ಜನಕ್ಕೆ ಜೈ ನಾವು, ಅರ್ಥ ಆಯ್ತಾ? ನಮ್ಮ ಹಿಂದೂಗಳಿಗೆ ಯಾವತ್ತೂ ಒಂದು ಒಳ್ಳೆ ಇದು ನಡೀತಿದೆ ಅಂದರೆ ಅದೆಲ್ಲ modi ಟೈಮ್.
ಒಂದು ಒಂದು
ಆ್ಯಕ್ಚುಲಿ ಮೇನ್ ಬೇಕಾಗಿರೋದು ಜನಕ್ಕೆ ಬದುಕೋ ದಾರಿ ತೋರಿಸ್ಕೊಡ್ಬೇಕು.
ದಾರಿ ತೋರಿಸ್ಬೇಕಷ್ಟೇ.
ಅದು ಬಿಟ್ಟು ದುಡ್ಡು ಕೊಟ್ಟು ಜನಗಳನ್ನ ಸೋಮಾರಿ ಮಾಡೋದಲ್ಲ. ಇವಾಗ ನೀವು ಯುವ ಯೋಜನೆಗೆ 3,000 ಕೊಡ್ತೀನಿ ಅಂತ ಹೇಳ್ತಿದ್ದೀರಾ. ಎಷ್ಟು ಜನಕ್ಕೆ ಸರ್ 3,000 ಎಷ್ಟು ದಿವಸ ಬರುತ್ತೆ ಸರ್? ಇವ್ರ ಸರ್ಕಾರವ್ರಿಗೂ ಕೊಡ್ತಾರೆ, ಆಮೇಲೆ ಮುಂದಕ್ಕೆ ಅವ್ರ ಜೀವನ ಏನು ಮಾಡ್ತಾರೆ?
ಅಲ್ಲ, ನಾನು ಒಂದ್ ಕೇಳುದು, ಬೆಂಗಳೂರಲ್ಲಿ ಬದುಕಲಿಕ್ಕೆ ಒಬ್ಬನಿಗೆ
ಅದು 6 ಮಂತ್ಸು.
ಹಾಂ, 3,000 ಸಾಕಾಗತ್ತೆ.
3,000 ಸಾಕಾ?
ಯಾವ ಮೂಲೆಗೆ ಸರ್? ಇವಾಗ ನೀವು ಒಂದು ಸಿಂಗಲ್ ಒಂದು ಹಾಲು, ಒಂದು ಬೆಡ್ರೂಮ್, ಒಂದು ಹಾಲು ಕಿಚನ್ ಇರೋ ಮನೆಗೆ 5,000 ರಿಂದ 5,500 ರೂಪಾಯಿ ಬಾಡಿಗೆ ಕೊಡಬೇಕು. ನೀವು ಕೊಡೋ 3,000 ಆ ಬಾಡಿಗೆ ಕಟ್ತಾರ, ಅವ್ರು ತಿನ್ನೋಕೆ ಜೀವನ ಮಾಡ್ಕೊತಾರ. ಇವಾಗ ಒಂದು ಹುಡುಗ ಒಂದು ಎಜುಕೇಷನ್ ಮುಗಿಸಿದ್ಮೇಲೆ ಮನೆ ಸಂಸಾರ ಜವಾಬ್ದಾರಿ ತೊಗೊಳ್ಬೇಕು ಅಂದರೆ ಅವ್ನಿಗೆ ಎಷ್ಟು ಬೇಕು ಸಂಬಳ? ಕಮ್ಮಿ ಅಂದರೂ 15,000 ರಿಂದ 20,000 ಬೇಕು. ನೀವು ಕೊಡೋ 3,000 ಇವಾಗ ಎಷ್ಟೋ ಜನ ಫೇಕ್ ಸರ್ಟಿಫಿಕೇಟು ಮಾಡಿಸ್ಕೊಂಡು ಓಡಾಡ್ಬೋದಲ್ಲ. ಆ್ಯಕ್ಚುಲಿ ಜನ ಯಾರಿಗೆ ತಲುಪಬೇಕೋ ಅವ್ರಿಗೆ ತಲುಪಲ್ಲ ದುಡ್ಡು.
ಹೌದು, ಯಾವ ಯೋಜನೆನೂ
ಎಷ್ಟೋ ಜನ ಫೇಕ್ ಸರ್ಟಿಫಿಕೇಟ್ಸ್ ಮಾಡಿಸ್ಕೊಂತಾರೆ, ನಮ್ಮ ಕೆಲಸ ಇಲ್ಲ ಅಂತ.
ಇರೋರ್ಗೆ ದುಡ್ಡು ಇರೋರ್ಗೆ ಹೋಗಿ ಸೇರುತ್ತೆ ಹೊರತು ಆ್ಯಕ್ಚುಲಾಗಿ ಯಾರು ತೀರಾ ನೀಡ್ ಇರ್ತಾರೋ ಅವ್ರಿಗೆ ಹೋಗ್ತಿಲ್ಲ ದುಡ್ಡು ಸರ್. ಇವಾಗ ನಾವು ಕೆಲಸ ಮಾಡ್ತೀವಿ, ನಾವು ಯಾವುದೂ ಆ ಯೋಜನೆ ತೊಗೊತಿಲ್ಲ ಸರ್, ಯಾವ್ಯಾವ ಯೋಜನೆ.
ಯಾರು ತಗೊಂಡಿಲ್ಲ ನಾವು,
ಯಾಕೆಂದರೆ ನಮಗೆ ಗೊತ್ತು ತುಂಬ ತೀರಾ ಬಡವ್ರು ಇರ್ತಾರೆ, ಅವ್ರಿಗೆ ಅನಿವಾರ್ಯವಾಗಿರುತ್ತೆ, ಅವ್ರಿಗೆ ಬೇಕು ಅಂತ. ಅಂಥವ್ರಿಗೆ ಸೇರ್ದಿರಾ ಎಲ್ಲ ದುಡ್ಡಿರೋರ್ಗೆ ಕೆಲಸ ಮಾಡೋರ್ಗೆ ಹೋಗಿ ಸೇರ್ತಿದೆಯಲ್ಲ. ಅವರು ಕರೆಕ್ಟಾಗಿ ಯೋಜನೆ ಮಾಡೋಕ್ಕೆ ಮುಂಚೆ ಅವರು ಯೋಚನೆ ಮಾಡಬೇಕಾಯ್ತು, ಎಷ್ಟು ಜನಕ್ಕೆ ಇದು ತಲುಪುತ್ತೆ, ಈ ಸರ್ಟಿಫಿಕೇಟ್ಸ್ ಕರೆಕ್ಟಾಗಿ ಇದೆಯಾ ಅನ್ನೋದು ಚೆಕ್ ಮಾಡಬೇಕು. ಅದು ಮಾಡಿರೋ ಸುಮ್ಮನೆ ಘೋಷಣೆ ಮಾಡಿಬಿಟ್ಟು ಅರ್ಧ ಜನಕ್ಕೆ ಸೇರ್ತಿದ್ದೆ, ಅರ್ಧ ಜನಕ್ಕೆ ಸೇರ್ತಿಲ್ಲ. ಸೇರೋರು ಖುಷಿ ಪಡ್ತಾರೆ, ಸೇರ್ದಿರೋರು ಶಾಪ ಹಾಕೇ ಹಾಕ್ತಾರಲ್ವಾ ಸರ್?
ಅಲ್ಲ, ಈಗ ಕರ್ನಾಟಕದ ಜನತೆ ಗ್ಯಾರಂಟಿ ನೋಡಿ ಮತ ಹಾಕಿದ್ದಾರೆ.
ಖಂಡಿತ ಇಲ್ಲ ಸರ್.
ಖಂಡಿತ ಇಲ್ಲ.
ಅವರು ಏನಾಗಿದೆ ಅಂದರೆ
ಬಟ್ ರೂರಲ್ ಅಲ್ಲಿ ಹಾಕಿರ್ಬೋದು, ಇಲ್ಲಿ ತಿಳಿದಿರೋರು ಯಾರು ಎಜುಕೇಟೆಡ್ ಯಾರು ಗ್ಯಾರಂಟಿ ಯೋಜನೆ ಗೊತ್ತು, ಇದು ಯಾವತ್ತಿದ್ದು ಸ್ವಲ್ಪ ಅಂತೀನಂತ.
ಈಗ 2 ತಿಂಗಳಲ್ಲಿರುವ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಗೆ ಮತ ಹಾಕ್ತೀರಾ, ಅಭಿವೃದ್ಧಿಗೆ ಮತ ಹಾಕ್ತೀರಾ?
ಹಾಂ, ನಾವು ಅಭಿವೃದ್ಧಿಗೆ ಮತ ಹಾಕೋದು, ಮೋದಿಗೆ ಮತ ಹಾಕೋದು.
ಈಗ ಇವರು ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿದಾಗೆ ಅಕ್ಷತೆ ಕಾಳಿಗೆ ಮತ ಹಾಕ್ತೀರಾ, ಗ್ಯಾರಂಟಿಗೆ ಮತ ಹಾಕ್ತೀರಾ?
ಹಾಂ, ನಾವು ಅಕ್ಷತೆ ಕಾಳಿಗೆ ಮತ ಹಾಕೋದು, ಅರ್ಥ ಆಯ್ತಾ? ಅದು ನಮ್ಗೆ ಶಾಶ್ವತ. ನಮ್ಮ ಹಿಂದೂಸಲ್ಲಿ ನಾವು ರಾಮ ಮಂದಿರ ಮಾಡಿದ್ದಾರೆ, ಅದಕ್ಕಿಂತ ನಮಗೆ ಬೇಕಾ? ಮತ್ತು ಇನ್ನೊಂದು ಏನು ಗೊತ್ತಾ, ಎಲ್ಲ ಇರೋರೇ ತೊಗೊಳ್ತಾ ಇದೆ, 2000 ಇರ್ಬೋದು ಅವರು ಇರೋರು, ಪಾಪ ಬಡವ್ರು ತಲುಪ್ತಲ್ಲ, ಅವ್ರು ಕ್ಯೂ ನಿಂತ್ಕೊಂಡು ನೋಡ್ತಾ ಇದ್ರೆ ನಮ್ಗೆ ಹೊಟ್ಟೆ ಉರಿತಾ ಇದೆ, ಅರ್ಥ ಆಯ್ತಾ? ಹಾಗಾಗಿ ಇದು ನಮಗೂ ಸರಿ ಇಲ್ಲ ಅಂತ ನಮ್ಗೆ ಅನ್ನಿಸ್ತಾ ಇದೆ.
modi ಅವರೇ ಬೇಕು, ಮೋದಿಗೆ ಓಟು ಅಂತ ಹೇಳ್ತೀರಿ.
ನಾವು ಯಾವತ್ತಿದ್ರೂ ಮೋದಿಗೆ ಓಟು, ಮೋದಿಗೆ ಓಟು.
ಈಗ ಬ್ಲ್ಯಾಕ್ ಮೇಲ್ಗೆಲ್ಲ ಬಗ್ಗುದಿಲ್ಲ ಅಂತ ಹೇಳ್ತೀರಿ.
ನಾವು modi ಅಭಿಮಾನಿಗಳು ನಾವೆಲ್ಲ.
ಅಲ್ಲ, ಬ್ಲ್ಯಾಕ್ ಮೇಲ್ಗೆ ಬಗ್ಗುದಿಲ್ಲ ಅಂತ ಹೇಳ್ತೀರಿ.
ಖಂಡಿತ ಇಲ್ಲ.
ಈಗ
ಅವ್ರು ಏನೇ ಮಾಡಲಿ ಇನ್ನೂ ಕೊಡ್ತೀವಿ ಅಂದ್ರೆ ನಾವು ಬಗ್ಗೋದಿಲ್ಲ.
ಏನ್ ಮಾಡಿದ್ರು ನಮಗೆ modi.
ಏನು ಮಾಡಿದ್ರು ಮೋದಿನೇ ನಮಗೆ.
ಅಯೋಧ್ಯೆ ಆಯ್ತು, ಜ್ಞಾನವ್ಯಾಪಿ ಆಯ್ತು, ನಂತರ ಮಥುರಾ ಇದೆ.
ಹೌದು, ಖಂಡಿತ ಆಗತ್ತೆ, ಹಾಗೇ ಆಗುತ್ತೆ. modi ಇದ್ರೆ ಇದೆಲ್ಲ ಇಂಪ್ರೂವ್ ಮಾಡ್ತಾರೆ. ಕೇದಾರ್ನಾಥನೂ ಏನೋ ಇಂಪ್ರೂವ್ ಮಾಡ್ತೀವಿ ಅಂತಿದ್ದಾರೆ. ನಿಜವಾಗ್ಲೂ ನಮಗೆ ಅದು ಖುಷಿ. ನಾವು
ಒಂದ್ ಕಡೆಯಿಂದ ಈಗ ಕೆಲವರು ಕೇಳ್ತಾರೆ, ನರೇಂದ್ರ modi ಅವರು ಬಂದ್ರೆ ದೇವಸ್ಥಾನ ಮಾತ್ರ ಕಟ್ತಿದ್ದಾರೆ ಅಂತೇಳಿ, ಇನ್ನೊಂದ್ ಕಡೆ ಅಭಿವೃದ್ಧಿ ಆಗ್ತಿಲ್ವಾ?
ಸರ್, ಯಾಕೆ ಸರ್ ಮುಸ್ಲಿಮ್ಸ್ ಅವ್ರದ್ದು ತಲಾಕ್ ತೆಗ್ದಿದ್ದು ಯಾರು ಸರ್?
ಸಾರ್ ಹ್ಞೂ modi.
ಎಷ್ಟೋ ಜನ ಹೆಣ್ಮಕ್ಳು ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಇವ್ರ ಸತಿ ಆ್ಯಕ್ಚುಲಿ ಅವ್ರದ್ದು 3 ಸತಿ ತಲಾಕ್ ತಲಾಕ್ ಅಂದರೆ ಜೀವನಾನೇ ಹಾಳಾಗ್ತಿತ್ತು ಹೆಣ್ಮಕ್ಳದ್ದು ಸರ್. ಎಷ್ಟೋ ಜನ ಹೆಣ್ಮಕ್ಳು ಕೆಲಸ ಮಾಡ್ತಿಲ್ಲ ಸರ್ ಮುಸ್ಲಿಮ್ಸ್ ಅವರು. ಯಾಕಂದರೆ ಗಂಡ ಬಿಟ್ಬಿಟ್ಟಿದ್ದಾರೆ, ಮಕ್ಕಳನ್ನ ಮಾಡಿ ಗಂಡ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ತಲಾಕ್ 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 ಅಂತ ಅಂದ್ಬಿಟ್ಟು ಬಿಟ್ಟು ಹೋಗ್ಬಿಟ್ಟು ಎಷ್ಟು ಜನ ಕೆಲಸ ಮಾಡ್ಕೊಂಡು ಅವ್ರ ಜೀವನ ಮಾಡ್ತಿಲ್ಲ. ಇವಾಗ ಅದು ತೆಗ್ದಿರೋದಕ್ಕೆ ಎಷ್ಟು ಜನ ಹೆಣ್ಮಕ್ಳ ಜೀವನ ಸರಿ ಹೋಯ್ತು. ಬರೀ ಕೆಟ್ಟದನ್ನೇ ಯೋಚನೆ ಮಾಡ್ತಿದಾರಲ್ಲ. ಬರೀ ಎಷ್ಟು ಮಸೀದಿಗಳಿಲ್ಲ ಸರ್, ಎಷ್ಟು ಚರ್ಚ್ಗಳಿಲ್ಲ ಸರ್ ಇಂಡಿಯಾದಲ್ಲಿ. ಬರೀ ದೇವಸ್ಥಾನ ಒಂದೇನಾ ಇರೋದು? ಚರ್ಚ್ಗಳಿಗಾದ್ರೆ ಫಾರಿನಿಂದ ಫಂಡ್ಸ್ ಬರುತ್ತೆ ಮಾಡ್ತಾರೆ. ಹಿಂದೂ ದೇವಸ್ಥಾನಕ್ಕೆ ಯಾರು ಫಂಡ್ಸ್ ಕೊಡ್ತಾರೆ ಸರ್? ಮಸೀದಿಗಳಿಗೂ ಅವ್ರದ್ದೇ ಆದ ಕಮ್ಯುನಿಟಿ ಇರುತ್ತೆ, ಅವ್ರವ್ರು ಅಭಿವೃದ್ಧಿ ಮಾಡ್ಕೊತಾರೆ. ಹಿಂದೂಗಳಿಗೆ ಯಾರು ಮಾಡ್ತಾರೆ? ಹಿಂದೂ ದೇಶ ಅಂತಿರೋದು ಇಡೀ ಪ್ರಪಂಚದಲ್ಲಿ ಭಾರತ ಒಂದೇ. ಸೊ ನಮ್ಮ ದೇಶ ನಾವು ಅಭಿವೃದ್ಧಿ ಮಾಡ್ಕೊಬೇಕು. ಆಬ್ವಿಯಸ್ಲಿ ಹಿಂದೂವರೇ ಕಾಂಟ್ರಿಬ್ಯೂಟ್ ಮಾಡಬೇಕು. ಬೇರೆ ದೇಶ ನಾವು ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತಾ? ಚರ್ಚ್ಗಾದರೆ ಬೇರೆಯವ್ರು ಕೊಡ್ತಾರೆ, ರೋಮನ್ ಕ್ಯಾಥಲಿಕ್ ಅವ್ರು ಕೊಡ್ತಾರೆ, ಅವ್ರವ್ರದ್ದು ಸಪ್ರೇಟ್ ಏನೋ ಕ್ಯಾಟಗರೀಸ್ ಇರುತ್ತೆ, ಅವ್ರು ಕೊಡ್ತಾರೆ. ಅವ್ರಿಗೆ ಫಾರಿನಿಂದ ಫಂಡ್ಸ್ ಬರುತ್ತೆ, ಅವ್ರು ಇಂಪ್ರೂವ್ ಮಾಡ್ಕೊತಾರೆ. ನಮ್ಮ ಹಿಂದೂ ದೇಶಕ್ಕೆ ಯಾರು ಮಾಡ್ತಾರೆ ಸರ್?
ಈಗ ನೀವು ಹೇಳಿದಾಗೆ ರಾಮ ಮಂದಿರ ಕಟ್ಟುವಾಗ ಒಂದು ಎಲ್ಲ ಕಡೆ ಒಂದು ನ್ಯೂಸ್ ಹರಿದಾಡ್ತಿತ್ತು, ಗೌರ್ಮೆಂಟಿಂದ ಹಣದಿಂದ ಯೂಸ್ ಮಾಡಿ ರಾಮ ಮಂದಿರ ಮಾಡಿದ್ರು ಅಂತೇಳಿ.
ಸರ್, ನಾವು ಆ್ಯಕ್ಚುಲಿ ರಾಮ ಮಂದಿರ ಕಟ್ಟೋಕೆ ಮುಂಚೆನೂ ಹೋಗಿದ್ದೀವಿ. ಎಷ್ಟೋ ವರ್ಷಗಳಿಂದ ಒಂದೊಂದು ಇಟ್ಟಿಗೆ ಮೇಲೂ ಶ್ರೀರಾಮ್ ಅಂತ ಬರೆದು ಪ್ರತಿಯೊಂದು ಸ್ಟೇಟಿನ ಒಂದೊಂದು ಇಟ್ಟಿಗೆ ಹೋಗಿತ್ತು. ಅವರೆಲ್ಲ ಕಂಬ ಎಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ರು ಅಲ್ಲಿ.
ನಾವು ನೋಡಿದ್ದೀವಿ.
ನಾ ಅದನ್ನು ನೋಡಿದ್ದೀವಿ. ರಾಮ ಮಂದಿರ ಕಟ್ಟೋಕೆ ಮುಂಚೆನೇ ಹೋಗಿ ನೋಡಿದ್ದೀವಿ. ಅಯೋಧ್ಯದಲ್ಲಿ ಆಲ್ರೆಡಿ ಕಂಬ ಎಲ್ಲ ಇತ್ತು. ಇವಾಗ ಇವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟು L&T ಅವ್ರಿಗೆ ಆ ಕಂಬಗಳನ್ನ ಜೋಡಿಸಿಟ್ಟಿದ್ದಾರೆ. ಆಬ್ವಿಯಸ್ಲಿ ಸರ್, ನಮ್ಮ ದೇಶದಲ್ಲಿ ನಮ್ಮ ರಾಮ ಮಂದಿರ ನಮಗೆ ಹಾಕ್ತಿದೆ ಅಂದರೆ ಎಷ್ಟೋ ಜನ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ. ಇವಾಗ 3 ದಿವಸಕ್ಕೆ 3 ಕೋಟಿ ದೇಣಿಗೆ ಬಂದಿದೆ ರಾಮ ಮಂದಿರದಲ್ಲಿ. ಇವ್ modi ಅವ್ರು ಹೇಳಿ ಹಾಕ್ಸಿದ್ರಾ? ಜನಗಳು ಪ್ರೀತಿಯಿಂದ ಹಾಕಿರೋದು. ಆಬ್ವಿಯಸ್ಲಿ ಆ ದುಡ್ಡಿಂದ ಅವ್ರು ಅದು ಇಂಪ್ರೂವ್ ಮಾಡೇ ಮಾಡ್ತಾರೆ ಟೆಂಪಲ್ನ.
ಇವತ್ತು ಮುಸ್ಲಿಮ್ಸರು ಹೋಗ್ತಾ
ಇನ್ನೇನು
ಈಗ
ಇದ್ದಾರಲ್ಲ ರಾಮ ಮಂದಿರಕ್ಕೆ, ಇದಕ್ಕೇನು ಹೇಳ್ತೀರಾ ನೀವು? ಮುಸ್ಲಿಮ್ಸರೇ ಹೋಗ್ತಿದಾರಲ್ಲ ಇವತ್ತು, ಇದಕ್ಕೇನು ಹೇಳ್ತೀರಾ? ಇದಕ್ಕಿಂತ ಬೇಕಾ ನಿಮಗೆ?
ಅದು ಕೂಡ ಕಾಲ್ನಡಿಗೆಯಲ್ಲಿ.
ಅಲ್ಲ, ಕಾಲ್ನಡಿಗೆ ಇದಕ್ಕಿಂತ ಬೇಕಾ ನಿಮಗೆ modi ಅಭಿವೃದ್ಧಿ ಹೇಳಿ?
ಈಗ ಕೆಲವರೆಲ್ಲ ಹೇಳ್ತಿದ್ರು ರಾಮ ಮಂದಿರ ಕಟ್ಟೋದ್ರಿಂದ ಅಥವಾ ದೇವಸ್ಥಾನ ಕಟ್ಟೋದ್ರಿಂದ ಅಭಿವೃದ್ಧಿ ಆಗ್ತದ ಅಂತೇಳಿ. ಈಗ ನೀವು ಹೇಳಿದ್ರಿ 3 ಲಕ್ಷ ಬಂದು.
ಇವಾಗ ಅಯೋಧ್ಯ ಮುಂಚೆ ಹೇಗಿತ್ತು, UP ಮುಂಚೆ ಹೋದಾಗ ಹೇಗಿತ್ತು, ಗಲ್ಲಿ ಗಲ್ಲಿ ರೋಡು, ಸಣ್ಣ ಸಣ್ಣ ಅಂಗಡಿ.
ಕಾಶಿ ಹೇಗಿತ್ತು?
ಕಾಶಿಯಲ್ಲೂ ಸರ್ ನಿಮಗೆ ಇಷ್ಟೇ ಸರ್, ಸಿಕ್ಕಾಪಟ್ಟೆ ಕಮ್ಮಿ ಸ್ಪೇಸು, ಸಂದಿಗೊಂದಿಲೆಲ್ಲ ತುರ್ಕೊಂಡು ಹೋಗ್ಬೇಕಾಗಿತ್ತು. ನೀರು ತುಂಬ ಗಲೀಜಾಗಿತ್ತು. ನಾವು ನೋಡಿದ್ದೀವಿ. ಇವಾಗ ಎಷ್ಟು ಗಂಗೆನ ನಾವು ಪವಿತ್ರ ಅಂತ ಕರಿತೀವಿ, ಅಲ್ಲಿ ಹೋಗಿ ನೋಡಿದಾಗ ಕಣ್ಣಲ್ಲಿ ನೀರು ಬಂತು ಸರ್. ಇಷ್ಟು ಈ ಗಂಗೆನ ಇದು ಇಡೀ ಇಂಡಿಯಾದಲ್ಲಿ ದೊಡ್ಡ ನದಿ ಅಂದರೆ ಗಂಗಾ ನದಿ. ಆ ನದಿನ ಅಷ್ಟು ಮಟ್ಟಕ್ಕೆ ಹಾಳು ಮಾಡಿದ್ರು. ಇವಾಗ ಆ ನದಿ, ಅದೇ ನದಿ ನೀರು ಕುಡಿಯೋ ಅಷ್ಟು ಮತ್ತೆ ಶುದ್ಧವಾಗಿದೆ ಸರ್. ಯಾರು ಸರ್ ಮಾಡಿದ್ದು? ಇವಾಗ ಹೌದು, ನಮಗೆ ಕಾಶಿಗೆ ಹೋದರೆ ನಮಗೆ ಮುಕ್ತಿ ಸಿಗುತ್ತೆ ಅಂತ ಎಷ್ಟೋ ಜನ ಹಿಂದೂಗಳಲ್ಲಿ ಹೋಗಿ ಸಾಯೋರುಂಟು. ಅಂಥ ಪವಿತ್ರವಾಗಿರೋ ಜಾಗನ ಗಲೀಜು ಮಾಡಿದ್ರು, ನೀಟ್ ಮಾಡಿದ್ರು. ಅದನ್ನೆಲ್ಲ ಯಾರು ಮಾಡಿದ್ರು ಸರ್? ಅವರೇ ತಾನೇ ಮಾಡಿದ್ದು, modi. ಯಾವುದ್ರಿಂದ ಮಾಡಿದ್ರು? ನಾವು ಕಟ್ಟಿರೋ ಟ್ಯಾಕ್ಸಿಂದನೇ ತಾನೇ ಮಾಡಿದ್ದು. ಆಬ್ವಿಯಸ್ಲಿ ಜನಗಳು ದುಡ್ಡನ್ನ ಎಲ್ಲಿ ಯೂಸ್ ಮಾಡಬೇಕು ಅಲ್ಲೇ ಯೂಸ್ ಮಾಡ್ತಿದ್ದಾರೆ. ಮೇನ್ ಸರ್ ಅಭಿವೃದ್ಧಿ, ಎಜುಕೇಷನು, ಹೆಲ್ತ್ ತುಂಬ ಇಂಪಾರ್ಟೆಂಟ್ ಸರ್. ಇವಾಗ ಒಂದು ನಾರ್ಮಲ್ ಕ್ಲಿನಿಕ್ ಹೋಗಬೇಕು ಅಂದರೆ ನಿಮಗೆ ಕನ್ಸಲ್ಟೇಷನ್ ಫೀಸ್ 500 ರೂಪಾಯಿ ಕೊಡಬೇಕು ಸರ್. ಇವ್ರು ಕೊಡೋ 1,500 ರೂಪಾಯಲ್ಲಿ ಈ ವೆದರ್ ಚೇಂಜಸ್ ಆದಾಗ 500 ರೂಪಾಯಿ ಬರೀ ಕನ್ಸಲ್ಟೇಷನ್ ಫೀಸ್ಗೆ ಹೋದರೆ ಮೆಡಿಸಿನ್ಸ್ಗೆ ಏನು ಮಾಡ್ತಾರೆ, ಜೀವನಕ್ಕೆ ಏನು ಮಾಡ್ತಾರೆ ಸರ್? ಅದನ್ನು ಕಮ್ಮಿ ಮಾಡಿ ಸರ್. ಎಜುಕೇಷನಲ್ ಡೊನೇಷನ್ ಕಮ್ಮಿ ಮಾಡಿ, ಹಾಸ್ಪಿಟಲ್ ಇದು ತೊಗೊಳೋ ದುಡ್ಡನ್ನ ಕಮ್ಮಿ ಮಾಡಿ ಸರ್. ನಿಮಗೆ ನೀವು ಫ್ರೀ ಕೊಡಬೇಡಿ, ದುಡ್ಡು ಕೊಡಬೇಡಿ ನಮಗೆ, ನೀವೇನು ಫ್ರೀ ಕೊಡಬೇಡಿ. ಎಲ್ಲಿ ಎಲ್ಲಿ ತುಂಬ ಅವ್ರಿಗೆ ದುಡ್ಡು ಎಲ್ಲಿ ಹೊಡ್ಕೊಳ್ಬೇಕೋ. ಇವಾಗ ಸರ್ ಮೇನ್ ಇವಾಗ ಎಲ್ರಿಗೂ ಗೊತ್ತು ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಮಕ್ಕಳಿಗೆ. ಎಷ್ಟೇ ಕೂಲಿ ಮಾಡಿ ನಾಲಿ ಮಾಡಿ ಮಕ್ಕಳನ್ನ ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ಓದಿಸ್ತಾರೆ. ಅದೇ ಫೆಸಿಲಿಟೀಸ್ನ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಯಾಕೆ ಸರ್ ಕೊಡಲ್ಲ? ಕೊಟ್ಟರೆ ಯಾರು ಪ್ರೈವೇಟ್ ಸ್ಕೂಲ್ಗೆ ಹಾಕ್ತಾರೆ ಸರ್? ಕಂಪ್ಯೂಟರ್ಸ್ ಆಗಲಿ, ಸ್ಮಾರ್ಟ್ ಲರ್ನಿಂಗ್ ಆಗಲಿ, ಇದನ್ನೆಲ್ಲ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಇಂಪ್ಲಿಮೆಂಟ್ ಮಾಡಿ ಸರ್. ಇಂಗ್ಲೀಷು ನಮಗೆ ಗೊತ್ತು, ಕನ್ನಡ ನಮ್ಮ ಮೇನ್ ಭಾಷೆ, ಬಟ್ ಬದುಕೋಕೆ ಇಂಗ್ಲೀಷ್ ಬೇಕು.
ಅದು ನಮ್ಮ ಮಾತೃಭಾಷೆ ಕನ್ನಡ ಆದರೂ ಬದುಕೋಕೆ ಇಂಗ್ಲೀಷ್ ಬೇಕು. ಇವಾಗ ಯಾವುದೇ ಒಂದು ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಇಂಗ್ಲೀಷ್ ಗೊತ್ತಾ ಅಂತ ಕೇಳ್ತಾರೆ. ಕನ್ನಡ ಮೀಡಿಯಮಲ್ಲಿ ಅಟ್ಲೀಸ್ಟ್ ಒಂದು ಸಬ್ಜೆಕ್ಟ್ ಇಂಗ್ಲೀಷ್ ಇಡಿ, ಮಕ್ಕಳಿಗೂ ಅರ್ಥ ಆಗಲಿ. ಅವ್ರು ಅರ್ಥ ಆಗಿ ಆಗಿ ಮುಂದೆ ಹೋದಾಗ ಅವ್ರಿಗೆ ಆಬ್ವಿಯಸ್ಲಿ ಈಸಿ ಆಗುತ್ತೆ ಮುಂದೆ ಜೀವನಕ್ಕೆ. ಅದನ್ನು ನೀವು ಶಾರ್ಟ್ ಟರ್ಮ್ ನೋಡಬೇಡಿ ಸರ್, ಲಾಂಗ್ ಟರ್ಮಲ್ಲಿ ನೋಡಿ, ಜೀವನ ನೋಡಿ, ಮಕ್ಕಳ ಬದುಕು ನೋಡಿ, ಹೆಲ್ತ್ ನೋಡಿ. ಹೆಲ್ತ್ ತುಂಬ ಇಂಪಾರ್ಟೆಂಟ್ ಸರ್. ನೀವು ಬದುಕಿದ್ರೆ ತಾನೇ ನೀವು ಅವ್ರು ಕೊಡೋ 1,500 ರೂಪಾಯಿ ತಿನ್ನೋಕ್ಕಾಗೋದು. ಹೆಲ್ತ್ ಹಾಳಾಗಿ ನೀವು ಸತ್ತೇ ಹೋದರೆ ಆ 1,500 ರೂಪಾಯಿ ಏನು ಪ್ರಯೋಜನ ಬರುತ್ತೆ ಸರ್?
ಅಲ್ಲ, ಲಾಂಗ್ ಟರ್ಮ್ ಡ್ಯೂರೇಷನ್ಗೆ modi ಅವರೇ ಬೇಕು ಅಂತ ಹೇಳ್ತೀರಿ.
ಖಂಡಿತ ಖಂಡಿತ modi ನೇ ಬೇಕು, modi ನೇ ಬೇಕು.
ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ಲೀಲಾ ಅಂತ.
ನಿಮ್ಮ ಹೆಸರು?
ಜಯಂತಿ.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಒಂದು 2.5-3 ತಿಂಗಳಲ್ಲಿ ಇದೆ. ಯಾರು ಅಧಿಕಾರಕ್ಕೆ ಬರಬೇಕು?
modi. ಯಾಕೆ ಅಂದರೆ ಅವರು ಇರೋದ್ರಿಂದನೇ ಈಗ ಎಲ್ಲನೂ ಉಳಿದಿರೋದು. ಇಲ್ದಿರ ರಾವಣ ರಾಜ್ಯ ಆಗ್ತಾಯಿತ್ತು, ರಾಮರಾಜ್ಯ ಹೋಗಿ ರಾವಣ ರಾಜ್ಯ ಆಗ್ತಾಯಿತ್ತು congress ಇಂದ. BJP ಬರಬೇಕು, modi ಬರಬೇಕು.
modi ಅವರು ಬರಬೇಕು ಅಂತ ಹೇಳ್ತೀರಿ. ಈಗ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಗ್ಯಾರಂಟಿಗೆ ಮತ ಹಾಕ್ತೀರಾ ಅಥವಾ ಅಕ್ಷತೆ ಕಾಳಿಗೆ ಮತ ಹಾಕ್ತೀರಾ?
ಅಕ್ಷತೆ ಕಾಳಿಗೆ ನಾವು ಮತ ಹಾಕೋದು. ಗ್ಯಾರಂಟಿ ಏನು 3 ದಿನ ಇರುತ್ತೆ, ಹೋಗುತ್ತೆ.
ಅಂದ್ರೆ ಅವರು ಹೇಳಿದ್ದಾರೆ
ಅದೇನು ಗೊತ್ತಾ, ಎಲ್ಲ ಹೆಚ್ಚಿಸಿದ್ದಾರೆ, ಎಲ್ಲ ಟ್ಯಾಕ್ಸ್ಗಳೆಲ್ಲ ಹೆಚ್ಚಿಸ್ಬಿಟ್ಟು ಅದನ್ನೆಲ್ಲ ನಮ್ಮ ತಲೆ ಮೇಲೆ ಹಾಕೋದು. 2000 ಕೊಡ್ತಾರೆ, 4000 ತಲೆ ಮೇಲೆ ಎಳೀತಾರೆ. 2000 ತೊಗೊಳೋದು ಬೇಡ, ನಾವು 4000 ಕಟ್ಟೋದು ಬೇಡ.
ಅಲ್ಲ, ಅವರು ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಹೇಳಿದೆ ಯಾವ ರೀತಿ ಅಂತ ಹೇಳಿದ್ರೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ congress ಅನ್ನು ಗೆಲ್ಲಿಸದಿದ್ರೆ ನಾವು ಗ್ಯಾರಂಟಿಯನ್ನು ಸ್ಟಾಪ್ ಮಾಡ್ತೇವೆ ಅಂತ ಹೇಳಿ.
ನಮಗೆ ಬೇಡಪ್ಪ, ನಿಲ್ಲಿಸಿದ್ರೆ ನಿಲ್ಲಿಸಲಿ ಬಿಡಿ, ಗ್ಯಾರಂಟಿ ಬೇಡ.
ನಿಲ್ಲಿಸ್ಲಿ ಅಂತ ಹೇಳಿ.
ಹಾಂ,
ನಿಲ್ಸಿದ್ರೆ ಒಳ್ಳೇದು. ಗ್ಯಾರಂಟಿ ನಿಲ್ಸಿದ್ರೆ ಎಲ್ಲರೂ ಉದ್ಧಾರ ಆಗ್ತಾರೆ. ಅದೆಲ್ಲ ಕೊಟ್ಟು ಕೊಟ್ಟು ಎಲ್ಲರನ್ನೂ ಸೋಂಬೇರಿತನ ಮಾಡಿದ್ದಾರೆ. ಲೇಬರ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಎಲ್ಲಿ ಹೋದ್ರೂ ತೋಟಗಳಲ್ಲಿ, ಅಂಗಡಿಗಳಲ್ಲಿ, ವ್ಯಾಪಾರಸ್ಥರಿಗೆ ಎಲ್ರಿಗೂ ಪ್ರಾಬ್ಲಮ್ ಆಗಿದೆ. ಎಲ್ಲ ಫ್ರೀ ಕೊಟ್ಟು. ಹಾಗಾಗಿ ಫ್ರೀ ಕೊಡಬಾರ್ದು. ಅದ್ರ ಬದಲು ಒಂದು ಕೆಲಸ ಕೊಡಲಿ. ಕೆಲಸ ಕೊಟ್ಟರೆ ಪರ್ಮನೆಂಟಾಗಿ ಅವ್ರ ಜೀವನ ಹಾಕ್ಬೋದಲ್ವಾ?
ಈಗ ಗ್ಯಾರಂಟಿ ಯೋಜನೆ ಬೇಡ ನಮಗೆ, ಅಕ್ಷತೆ ಕಾಳೇ ಬೇಕು ಅಂತ ಹೇಳ್ತಾರೆ, modi ಅವರೇ ಬೇಕು ಅಂತ ಹೇಳ್ತೀರಿ.
ಸಣ್ಣ ಕೆಲಸ ಆಗಲಿ ಕೊಡಲಿ. ಹೌದು, ಗ್ಯಾರಂಟಿ ಅಕ್ಷತೆ ಕಾಳೇ ಬೇಕು, modi ಯವರೇ ಬೇಕು. modi ಯವರು ಇರೋದ್ರಿಂದನೇ ರಾಮರಾಜ್ಯ ಆಗಿದೆ.
ಈಗ ನೀವು
ಇಲ್ಲಾಂದ್ರೆ ರಾವಣ ರಾಜ್ಯ.
ರಾಮ ರಾಜ್ಯ ಅಂತ ಹೇಳಿದ್ರಿ.
ಹೌದು,
ಮಂಡ್ಯದ ಕೆರಗೋಡಲ್ಲಿ ಹಾಕಿದಂತ ಹನುಮಾನ್ ಧ್ವಜವನ್ನೇ ತೆರವುಗೊಳಿಸಿದ್ದಾರೆ.
ಅದು ಅವ್ರದ್ದು ದುರ್ಬುದ್ಧಿ.
ಹೀಗಿದ್ರೆ ರಾಮರಾಜ್ಯ ಆಗುದು ಹೇಗೆ?
ಅವರು ಕೇಡಿಗಳು ಎಲ್ಲ ಕಡೆ ಇದ್ದೇ ಇರ್ತಾರೆ. ಅವರು ಧ್ವಜ ಇಳಿಸಿದ್ರು ಅಂದ ತಕ್ಷಣನೇ ಅದೇನು ಇದಾಗಲ್ಲ ರೀ, ದೇಶ ಹಾಳಾಗಲ್ಲ. ದೇಶ ಹಾಳ ಅವ್ರಿಗೇನೆ ಅದು ಕುತ್ತು ಬರೋದು, ಅದು ಮಾಡಿರೋದ್ರಿಂದ ಎಲ್ಲ.
ಕೋಲ್ ಕೊಟ್ಟು ಪೆಟ್ಟು ತಿಂದ್ರು ಅಂತ ಹೇಳಿದಾಗೆ, ಕೋಲ್ ಕೊಟ್ಟು ಪೆಟ್ಟು ತಿಂದ್ರು ಅಂತ ಹೇಳಿದಾಗ
ಹಾಂ, ಹೌದು, ಅದು ಮಾಡಿರೋದು ಅವ್ರ ಕರ್ಮ ಅವರೇ ಅನುಭವಿಸ್ತಾ ಇದ್ದಾರೆ. ಈಗ ನೆಕ್ಸ್ಟು ಈಗ MP ಎಲೆಕ್ಷನಲ್ಲಿ ಗ್ಯಾರಂಟಿ ಅವ್ರ ಕರ್ಮ ಅವ್ರು ಅನುಭವಿಸ್ತಾರೆ ಗ್ಯಾರಂಟಿ.
ಮಂಡ್ಯದ ಕೆರಗೋಡು ಗಲಭೆ MP ಎಲೆಕ್ಷನ್ಗೆ ಎಫೆಕ್ಟ್ ಆಗ್ತದೆ ಅಂತ ಹೇಳಿ
ಹೌದು, ಗ್ಯಾರಂಟಿ ಆಗುತ್ತೆ. ಇವರು congress ಲ್ಲಿ ಇರೋರೇ ಎಷ್ಟೋ ಜನ ರಾಮ್ ಭಕ್ತರಿದ್ದಾರೆ. ಅದು ಗ್ಯಾರಂಟಿ MP ಇದರಲ್ಲಿ modi ನವರೇ ಬರೋದು, ಗ್ಯಾರಂಟಿ modi ಯವರೇ ಬರೋದು.
modi ಅವರು ಬರ್ತಾರೆ ಅಂತ ಹೇಳಿ.
ಈಗ ಇರೋ ಸ್ಥಿತಿ ನೋಡಿದ್ರೆ ಯಾವುದೂ ಗ್ಯಾರಂಟಿ ಇಲ್ಲ. ಯಾಕಂದರೆ ಇದು freebies ಕೊಡ್ತಾ ಇದ್ದಾರೆ congress ಅವರು. BJP ಅಂಥದ್ದೇನು ಕಾರ್ಯಕ್ರಮ ಹೊಂದಿಲ್ಲ ಆ್ಯಕ್ಚುಲಿ. ಅವರು ಕೊಟ್ಟರೆ ಜನ, ನಮ್ಮ ಜನ ಓಟ್ ಕೊಡ್ಬೋದು ಅವ್ರಿಗೆ.
ಅಂದ್ರೆ ನಿಮಗೆ ಫ್ರೀ ಬೀಸೆ ಬೇಕು, ಅಭಿವೃದ್ಧಿ ಕೆಲಸ ಬೇಡ.
ಅಂತ ಹೇಳ್ತೀರಿ?
ನಿಮ್ಗೆ ಅಭಿವೃದ್ಧಿ ಬೇಕು ಸರ್ ನಮಗೆ.
ಅಭಿವೃದ್ಧಿ ಬೇಕು ಅಂತ ಹೇಳ್ತೀರಿ.
ಹಾಂ
ಈಗ 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ, ಮನೆ ಇಡೋತ್ತಿಗೆ 2000 ರೂಪಾಯಿ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಯುವ ನಿಧಿ ಅಂತ ಹೇಳಿ 3000, 1500.
ಹಾಂ ಅಂದರೆ ಸರ್, ಜನರಿಗೆ ದುಡಿದು ಕಷ್ಟಪಟ್ಟು ಸಂಪಾದನೆ ಮಾಡೋ ದಾರಿ ತೋರಿಸ್ಬೇಕು ಸರ್. ಈ ಥರ freebies ಕೊಟ್ಟು ಅವ್ರಿಗೆ ಕೆಡ್ಸ್ಬಾರ್ದು ಸರ್ ಅವ್ರಿಗೆ.
ಈಗ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಹೇಳಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ congress ಅನ್ನು ಗೆಲ್ಲಿಸದಿದ್ರೆ ಗ್ಯಾರಂಟಿ ಯೋಜನೆ ಸ್ಟಾಪ್ ಮಾಡ್ತೇವೆ ಅಂತ ಹೇಳಿ.
ಈಗ ಸರ್ಕಾರ ಅವ್ರು ಸರ್ ಏನು ಮಾಡ್ಬೋದು.
ಲೋಕಸಭಾ ಚುನಾವಣೆಯಲ್ಲಿ modi ಅವರು ಬೇಕಾ, ರಾಹುಲ್ ಗಾಂಧಿ ಅವರು ಬರ್ಬೇಕಾ?
ಹಾಂ, ನಮಗೆ modi ಬೇಕು ಅನ್ನಿಸ್ತಾ ಇದೆ ಇವಾಗ.
ಯಾಕೆ
ಹಾಗೆ ಅನ್ನಿಸ್ತಾ ಇದೆ ಮನಸ್ಸು.
modi ಅವರೇ ಬೇಕು ಅಂತ ಹೇಳಿ? ಸರ್ ನಮಸ್ತೆ, ನಿಮ್ಮ ಹೆಸರು?
KG Nagaraj.
Sir ನಿಮ್ಮ ಹೆಸರು?
ಪುರುಷೋತ್ತಮ ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬರ್ಬೇಕು?
modi ಬಿಟ್ಟು ಬೇರೆ ಯಾರಾದರೂ ಬರಲಿ,
ಯಾರಾದರೂ ಅಂದ್ರೆ
ಬೇರೆ ಯಾವ ಪಾರ್ಟಿನಾದರೂ ಬರಲಿ, modi ಬಿಟ್ಟು.
ಯಾಕೆ ಸರ್ modi ಬಿಟ್ಟು?
ನಮ್ಗೆ ಯಾಕೋ ಸ್ವಲ್ಪ ಅದು ಮುಂದಿನ ಈ ಕಾರ್ಯಕ್ರಮಗಳ ಬಗ್ಗೆ ಅಷ್ಟೊಂದು ಇದಿಲ್ಲ, ಕ್ಲಾರಿಟಿ ಇಲ್ಲ, ಏನೇನು ಮಾಡ್ತಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, 5 ಗ್ಯಾರಂಟಿ ಕೊಟ್ಟಿದ್ದಾರೆ, ಸಿಗ್ತಿದ್ಯಾ ಸರ್?
ಕೊಟ್ಟಿದ್ದು ಹಾಂ
5 ಗ್ಯಾರಂಟಿ ಸಿಗ್ತಿದ್ಯಾ?
ಹಾಂ
ಮನೆ ಇಡೋದಿಗೆ 2000 ರೂಪಾಯಿ, ಅದೇ ರೀತಿ ಯುವ ನಿಧಿ 3000, 1500,
ನಿಮಗೆ ಬರ್ತಾ ಇದೆಯಾ?
ಬರ್ತಾ ಇದೆ, ಬರ್ತಾ ಇದೆ,
ಅದು ಇನ್ನೂ ಸ್ಯಾಂಕ್ಷನ್ ಆಗಲಿಲ್ಲಲ್ಲ ಸರ್ ಯುವ ನಿಧಿ.
ಬೆಲೆ ಬರ್ತಾ ಇದೆ, ಎಲ್ಲ ಆಗ್ತಾ ಇದ್ದಾರಲ್ಲ.
ಸರ್ ನಿಮ್ಮ ಪ್ರಕಾರ ಯಾರು ಬರ್ಬೇಕು?
modi ಕೆಲಸ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಬರಲಿ.
modi. ಯಾಕೆ ಸರ್ modi? ಏನು ಕೆಲಸ ಮಾಡಿದ್ದಾರೆ ಸರ್ ಅವರು?
ಡೆವಲಪ್ಮೆಂಟ್ ನಡೀತಾ ಇದೆ, ಆರ್ಥಿಕ ಎಲ್ಲ ಚೆನ್ನಾಗಿದೆ ಇವಾಗ.
ಈಗ ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ?
ಅದು ನನಗೆ ಗೊತ್ತಿಲ್ಲ, ಅದು ಯಾರು ಇಂಪ್ಲಿಮೆಂಟ್ ಆಗ್ತಾಯಿದೆ ಗೊತ್ತಿಲ್ಲ ನನಗೆ.
ಈಗ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆ ಆಗಬೇಕಾ, ಅಭಿವೃದ್ಧಿ ಕೆಲಸ ನಡಿಬೇಕಾ?
ನಮಗಂತೂ ಏನೂ ಬರ್ತಾಯಿಲ್ಲ. ಅಭಿವೃದ್ಧಿ ಕೆಲಸ ನಡಿಬೇಕು.
ಅಭಿವೃದ್ಧಿ ಕೆಲಸ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ್.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, 2.5 3 ತಿಂಗಳಲ್ಲಿದೆ, ಯಾರು ಅಧಿಕಾರಕ್ಕೆ ಬರಬೇಕು?
ಹೌದು ಸ್ವಾಮಿ, ಹೌದು ಹೌದು. ಯಾರು ಬಂದ್ರೂ ಎಲ್ಲ ಕಳ್ಳರೇ, ಯಾರು ನಮ್ಮ ಮಕ್ಕಳು ಸರಿ ಇಲ್ಲ. ಇವಾಗ ಯಾರು ಬಂದರೂ ಅವನು ದುಡ್ಡು ಮಾಡ್ಕೊಂಡು ಅವ್ನು ಹೋಗ್ತಾನೆ, ಇವ್ನು ದುಡ್ಡು ಮಾಡ್ಕೊಂಡು ಇವ್ನು ಹಿಂಗೆ ಹೋಗ್ತಾನೆ. ಇವಾಗ ಇಲ್ಲಿ ಸಾಯೋದ್ಯಾರು? ನಾವು. ನಮ್ಮದೇ ಟ್ಯಾಕ್ಸು, ನಮ್ಮದೇ ಹಣ ಎಲ್ಲ ನಮ್ಮ ಅವ್ರು ಕೊಡ್ತಾಯಿದ್ದೀವಿ ಗೌರ್ಮೆಂಟವ್ರಿಗೆ. ಮಿನಿಸ್ಟ್ರು ಬೇರೆ ತೊಗೊಂಡ್ಬಿಡ್ತಾಯಿದ್ದಾರೆ, ಎಲ್ಲ ಅವ್ರವರೇ ತಿನ್ಕೊಂಡು ಚೆನ್ನಾಗಿ.
ಈಗ ರಾಜ್ಯದಲ್ಲಿ ಆರಾಮವಾಗಿರಿ ಅಂತ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, 5 ಗ್ಯಾರಂಟಿ ಯೋಜನೆ, ಅನ್ನ ಭಾಗ್ಯ
ಯಾರು ಕೊಡೋದಿಲ್ಲ. ಅಯ್ಯೋ ಎಲ್ಲ ಕಳ್ಳರೇ ರೀ. ಅನ್ನ ಭಾಗ್ಯ, ಅದು ಭಾಗ್ಯ, ಇದು ಭಾಗ್ಯ ಅಂತಾರೆ. ಯಾರು ನನ್ನ ಮಗ ಮನೆ ತಾನೂ ಕೊಟ್ಟಿಲ್ಲ,
ಬರಲೇ ಇಲ್ವಾ?
ಯಾರೂ ಕೊಟ್ಟಿಲ್ಲ.
ಮನೆ ಇಡೋದಿಗೆ 2000 ರೂಪಾಯಿ
ಅದು ಯಾರು ಲೇಡೀಸ್ಗೆ ಜೆಂಟ್ಸ್ ಬರ್ತದಾ? ಜೆಂಟ್ಸ್ ಓಟ ಅವ್ನು ಕೇಳ್ತಾನೆ ಅವನು, ಲೇಡೀಸ್ ಓನ್ಲಿ, ಲೇಡೀಸ್ಗೆ ಮಾತ್ರ ಕೊಡೋದು, ಜೆಂಟ್ಸ್ಗೆ ಕೊಡೋದಿಲ್ಲ. ಹೋಗಿ ಹೇಳಿ ನೋಡಿ, ಬೆಳಿಗ್ಗೆ 9 ಗಂಟೆಗೆ ಬಂದರೆ ರಾತ್ರಿ 7 ಗಂಟೆ ಆಯ್ತದೆ. ನಾವು ಯಜಮಾನ್ರು 600 ರೂಪಾಯಿ ಸಂಬಳ ಕೊಡ್ತಾರೆ. ಏನು ಮಾಡ್ತೀರಾ? ಮನೆಯಲ್ಲಿ ಲೇಡೀಸ್ ತಿನ್ಕೊಂಡು ಆರಾಮಾಗಿರ್ತಾರೆ. 2000 ನಮಗೆ ಯಾವನು ಕೊಡ್ತಾನೆ? 2000 ರೂಪಾಯಿ 500 ಕೊಡಲಿ ಸಾಕು.
ಇದ್ದಾರೆ.
ಯಾರು ಮಾಡೋದಿಲ್ಲ ರೀ. ಇದು ಇವಾಗ 5 ವರ್ಷ ಗಂಟ ಇವರು siddaramaiah ಸರ್ಕಾರ ಇದೆ, ಅದು ಕಂಟಿನ್ಯೂ ಆಗ್ತದೆ. ಇವರು ಅಕ್ಕಿ ಇಲ್ಲ, ತುಪ್ಪ ಮೇಲೆ ಸುರಿದ್ರೂ ಬರೋರೇ ಬರ್ತಾರೆ, ಬರ್ದಿರೋರು ಇಲ್ಲ ಅಷ್ಟೇ.
ಈಗ ಮಂಡ್ಯದ ಕೆರೆಗೋಡಲ್ಲಿ
ಹಾಂ, ಜಾಗ ಇದು ಅದು ಏನು ಮಾಡೋಕೆ, ಎಲ್ಲ ರಾಜಕೀಯ ರೀ. ಇವಾಗ ನಿನಗೆ 1 ಲಕ್ಷ ಕೊಡ್ತೀನಿ, ಅವ್ನಿಗೆ 5 ಲಕ್ಷ ಕೊಡ್ತೀನಿ, ಗಲಾಟೆ ಮಾಡು ಅಂತಾನೆ, ಗಲಾಟೆ ಮಾಡಿಸ್ತಾನೆ. ಇವನು 5 ಲಕ್ಷ ತೊಗೊಂಡು ಗಲಾಟೆ ಮಾಡ್ತಾನೆ, ನೀನು 1 ಲಕ್ಷ, ನನಗೆ ಯಾವುದೂ ಬೇಡಪ್ಪ, ನಮ್ಮ ಹೆಂಗಾನ ಹೋಗಿರಿ ಅಂತಾರೆ.
ರಾಜಕೀಯ ಗಲಾಟೆ ಅಂತ ಹೇಳ್ತೀರಿ.
ಹೌದು, ರಾಜಕೀಯ ಗಲಾಟೆನೇ. ಈ ಮಿನಿಸ್ಟ್ರುಗಳು ಏನು ಗೊತ್ತಾ, ಇವಾಗ ಒಬ್ಬ ಮಿನಿಸ್ಟ್ರು, ಇವಾಗ Congress BJP ಇದು ಇರಲಿ ಬೇಡ ಅಂತ. ಇವಾಗ ಜನಗಳು ಏನು ಗೊತ್ತಾ, ಎಲ್ಲ ಫುಲ್ಲು ರಾಜಕೀಯ. ಇವಾಗ ನಿನ್ನ ಮೇಲೆ ನಾನು ಎತ್ತು ಕಟ್ಟೋದು, ಅವನ ಮೇಲೆ ನಾನು ಇದು ಮಾಡೋದು, ಅದೆಲ್ಲ ಸರಿ ಇಲ್ಲ. ಕಣ್ಣಲ್ಲಿ ನೋಡಬೇಕು, ಮಾತಾಡಬೇಕು. ನಾವು ಬೆಳಗ್ಗೆ ಬರ್ತೀವಿ 9 ಗಂಟೆಗೆ, ಯಜಮಾನ್ರು ಏನೇ ಕೆಲಸ ಮಾಡಿ ಆಯ್ತು ಸಮಯ ಅಂತೀವಿ. ಆವಾಗ ಸಾಯಂಕಾಲ ಏನೋ ಕೂಲಿ ಕಾಸು ಕೊಡ್ತಾರೆ, ಮನೆಗೆ ಹೋಗಿ ಜೀವನ ಮಾಡೋದು ಹಂಗೆ.
ಅಲ್ಲ, ಈಗ ಜೀವನಕ್ಕೆ ಕಷ್ಟ ಏನಿಲ್ಲ. 200 ಯೂನಿಟ್ ಕರೆಂಟ್ ಫ್ರೀ ಕೊಡ್ತಾರೆ, ಓಡಾಡ್ಲಿಕ್ಕೆ ಬಸ್ ಫ್ರೀ ಕೊಡ್ತಾರೆ, ಮತ್ತೆ 10 ಕೆಜಿ ಅಕ್ಕಿ ಕೊಡ್ತಾರೆ,
ಸಮಯ ಅದೊಂದು ಅದು ಎಲ್ಲಿ ಕೊಡ್ತಾರೆ, ಯಾರು ಕೊಡ್ತಾರ?
ಮತ್ತೆ ತರಕಾರಿ ಅದು ಇದಕ್ಕೆ ಅಂತೇಳಿ 2000 ರೂಪಾಯಿ ಕೊಡ್ತಾರೆ.
ಬಸ್ಸನ್ನು ಲೇಡೀಸ್ಗೆ ಫ್ರೀ ಕೊಡ್ತಾರೆ, ಜೆಂಟ್ಸ್ಗೆ ಕೊಡ್ತಾರಾ ಫ್ರೀ? ಏನೋ ಓಟ್ ಹಾಕಲಿ ಬಿಡಲಿ, ಅದು ಬೇಡ ನಮಗೆ. ಖಾಲಿ ಓನ್ಲಿ ಲೇಡೀಸ್ ಫ್ರೀ, ಜೆಂಟ್ಸ್ಗೆ ಯಾರು ಕೊಡ್ತಾರೆ? ಇವಾಗ ನಾನು ಊರಿಗೆ ಹೋಗ್ಬೇಕಾದ್ರೆ 200 ರೂಪಾಯಿ ಬೇಕು, 200 400 ರೂಪಾಯಿ ಬೇಕು. ನಮಗೆ 400 ರೂಪಾಯಿ ಯಾರು ಕೊಡ್ತಾರೆ? ನಾವಿಲ್ಲಿ ಕೂಲಿ ಕೆಲಸ ಮಾಡಿದ್ರೆ ತಾನೇ ನಮ್ಮ ಊರಿಗೆ ಹೋಗ್ಬಿಟ್ಟು ಬರೋಕ್ಕೆ. ಇಲ್ಲಾಂದರೆ ಏನು ಮಾಡ್ತೀವಿ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.